ಎಲ್ಲರೂ ಜಲ ಸಂರಕ್ಷಣೆಯನ್ನು ಮಾಡುವುದಾಗಿ ಪ್ರತಿಜ್ಞೆ ಮಾಡುತ್ತೇನೆ. ನಾನು ಹಲ್ಲುಜ್ಜುವಾಗ, ಸ್ನಾನ ಮಾಡುವಾಗ ಮತ್ತು ಪಾತ್ರೆಗಳನ್ನು ತೊಳೆಯುವಾಗ ಮಿತವಾಗಿ ನೀರನ್ನು ಬಳಸಿ ನೀರನ್ನು ಉಳಿಸುವುದಾಗಿ ಪ್ರತಿಜ್ಞೆ ಮಾಡುತ್ತೇನೆ. ನಾನು ಬಟ್ಟೆ ತೊಳೆಯುವಾಗ ಮಿತವಾಗಿ ನೀರನ್ನು ಬಳಸುವುದಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಮಳೆ ನೀರಿನ ಕೊಯ್ಲು ವಿಧಾನವನ್ನು ಅನುಸರಿಸುವ ಮೂಲಕ ಅಂತರ್ಜಲ ಮರುಪೂರಣಕ್ಕೆ.
ಆ ಸಂಪ್ರದಾಯ ಮರ್ತೋಗ್ಬಿಟ್ಟಿದೆ. ಆದರೆ ನಿಮ್ಮ ಕಾಲೇಜಲ್ಲಿ ನೋಡಿದಾಗ ನಿಜಕ್ಕೂ ಕೂಡ ನನಗೆ ಬಹಳ ಸಂತೋಷ ಆಯಿತು. ಈ ಕಾಲೇಜಿನಲ್ಲಿ ಇವತ್ತು ನಾನು ಅಧ್ಯಕ್ಷನಾಗಿ ಸರಿಸುಮಾರು 12 ವರ್ಷ ಆಯಿತು. 12 ವರ್ಷದಲ್ಲಿ ನಿಮ್ಮಂಥ ಸಾವಿರಾರು ವಿದ್ಯಾರ್ಥಿಗಳಿಗೆ ಇಲ್ಲಿ ವಿದ್ಯಾಭ್ಯಾಸವನ್ನು ಕೊಡಿಸಿದೆ. ಮಕ್ಕಳೇ, ನಿಮ್ಗೊಂದು ವಿಚಾರ ಹೇಳ್ತೀನಿ. ಇವರು SA pass ಆಗ್ತೀವಿ ಅಂತ ಹೇಳಿ ಇವತ್ತು ನಮ್ಮ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿದ್ದಾರೆ. ಮೂಲತಃ ಪುರಸಭಾ ಅಧ್ಯಕ್ಷರಾಗಿದ್ದ ಕಾಲದಲ್ಲಿ 1982ನೇ ಇಸ್ವಿಯಲ್ಲಿ ಅವರ ಅಧ್ಯಕ್ಷರಾಗಿದ್ದಾಗ ನಮ್ಮ ಪುರಸಭಾ ಬಿಲ್ಡಿಂಗ್ ಅಲ್ಲಿ ಕೇವಲ 8 ಮಕ್ಕಳಿಂದ ಈ ಕಾಲೇಜನ್ನು ಸ್ಥಾಪನೆ ಮಾಡಿದಂಥವರು ಸನ್ಮಾನ್ಯ ಪಾರ್ಥಸಾರಥಿಯವರು.
ಅವತ್ತು ನಾವೆಲ್ಲ ಚಿಕ್ಕವರು, ಬಹುಶಃ 82ರಲ್ಲಿ ನಾನು SLC ಓದ್ತಾ ಇದ್ದೆ ಅಂತ ಕೇಳ್ತಾರೆ. ಅವತ್ತಿಗೆ ಆ ಮಕ್ಕಳ ಬಗ್ಗೆ ಬಹುಶಃ ಕಾಳಜಿ ಇಟ್ಟು ತದನಂತರ ಕೂಡ ಆ ಕಾಲೇಜು ದೊಡ್ಡದಾದಾಗ ಇಲ್ಲಿ 8 ಎಕರೆ ಜಮೀನನ್ನು ಕೂಡ ಕಾಲೇಜಿಗೆ ಕೊಡಿಸಿ ಇವತ್ತು 1500 ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ಇವತ್ತಿನ ಅನುಕೂಲವನ್ನು ಮಾಡಿಕೊಟ್ಟಿದ್ದೇವೆ. ಮಕ್ಕಳು ತಮಗೆ ಗೊತ್ತಿಲ್ಲ, ನಾನು ಶಾಸಕ ಆಗಬೇಕಾದಾಗ ಕೇವಲ 4 ಕೊಠಡಿ ಮಾತ್ರ ಇತ್ತು. 320 ಜನ ಮಕ್ಕಳಿತ್ತು. ನನಗೆ ತೀರ್ಮಾನ ಮಾಡಿದೆ, ಬರೀ BA ಮಾತ್ರ ಇತ್ತು ಹೊತ್ತಿಗೆ. ಅಂದಿನ ಪ್ರಿನ್ಸಿಪಾಲ್ ಬಹುಶಃ ವೆಂಕಟರೆಡ್ಡಿ ಅವರು ಕಾಣ್ತದೆ, ರಾಜಗೋಪಾಲ್ ಸರ್ ಇತ್ತು. ಸರ್ ನನಗೆ ಹೇಳಿದ್ರು, ಸರ್ BComಗೆ ಮಕ್ಕಳು ಬಹಳ ಬರ್ತಾ ಇದ್ದಾರೆ, ಏನು ಮಾಡಲಿ ಅಂತ. ಅಡ್ಮಿಷನ್ ಮಾಡ್ಕೊಂಬಿಡಿ, ದೇವರಿದ್ದಾನೆ ಅಂತ ಮಾಡಿಸ್ಬಿಟ್ಟೆ. ಕಡೆಗೆ ಆ ಕಾಲಕ್ಕೆ ಇವತ್ತು 150 ಮಕ್ಕಳು BCom permission ತಗೊಂಡ್ಬಂದೆ. ಇವತ್ತು ನೋಡಿ, ನಿಮ್ಮಲ್ಲಿ ಎಲ್ಲ ತರಗತಿ ಹೆಮ್ಮೆಯಿಂದ ಎಲ್ಲ ತರಗತಿ ಇದ್ದಾವೆ, ಹಾಸ್ಟೆಲ್ ಮಾಡಿದ್ದೇನೆ. ಜೊತೆಗೆ ನಿಮ್ಗೆಲ್ಲರೂ ಕೂಡ ಒಳ್ಳೊಳ್ಳೆ ಬಿಲ್ಡಿಂಗ್ ಕಟ್ಟಿಸ್ಕೊಡ್ತೇನೆ. ಬಂದೆ ಬಂದೆ ಗೊತ್ತಾಯ್ತು ಏನು ಕೇಳ್ತೀರಿ ಅಂತ ನಂಗೆ ಅರ್ಥ ಆಯ್ತು. ಹೀಗೆ ಕಾಲೇಜಿನ ಅಭಿವೃದ್ಧಿಗೆ ಸುಮಾರು 12 ವರ್ಷಗಳಿಂದ ಎಲ್ಲ ಪ್ರಾಬ್ಲಮ್ಸ್, ರೆಡ್ಡಪ್ಪನವರಾಗ್ಬೋದು, ಮುನ್ಸಾಪರಾಗ್ಬೋದು, ಈಗಿನ ಶಕುಂತ ಮೇಡಮ್ ಅವರು, ನಾನು ಅಧ್ಯಕ್ಷ ಚಾರ್ಜ್ ತಗೊಳ್ತೀನಿ ಅಂದರು. ಸಂಶಯ ಬಂದು, ಮೇಡಮ್ ಇಷ್ಟು ದಪ್ಪ ಇದ್ದಾರೆ, ಕೆಲಸ ಮಾಡ್ತಾರ. ಆಮೇಲೆ ನನಗೆ ಈ ಖುಷಿ ಆಗ್ತದೆ ಏನಂದ್ರೆ, ಇವರು ಸುಮಾರು ಕಾಲೇಜಿಗೆ ತಿಂಗಳಿಗೆ ಬರ್ತಾ ಇರ್ತೀವಿ, ಬಂದಾಗ ಆ ಮೇಡಮ್ ಅವರ ಚಟುವಟಿಕೆ ಆಕ್ಟಿಂಗ್ ನೋಡಿದ್ರೆ ಸಣ್ಣಗೆ ನಾಚಿಕೆ ಪಡ್ಬೇಕು ಅನ್ಕೊಂಡೆ. ನಿಮಗೆ ನೀವೆಲ್ಲ ಚಪ್ಪಾಳೆ ಹೊಡೆದ್ರಿ, ನನಗೆ ಎರಡು ಡೌಟ್ ಬಂದ್ಬಿಡ್ತು. ಒಂದನೇ ಡೌಟ್ ಏನಪ್ಪಾ ಅಂದ್ರೆ, ಮೇಡಮ್ ಎಲ್ಲ ಲೂಸ್ ಬಿಟ್ಟಿದ್ದಾರೆ, ಅದು ಖುಷಿಯಾಗಿ ಚಪ್ಪಾಳೆ ಹೊಡಿತಾರೆ. ಎರಡನೇ ಡೌಟ್ ಏನಪ್ಪಾ ಅಂದ್ರೆ, ಮೇಡಮ್ ಅವರು ಸ್ಟ್ರಿಕ್ಟ್ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಚಪ್ಪಾಳೆ ಹೊಡಿತಾರೆ. ಎರಡನೇದಾಗಿ ನಮ್ಮ ಸತೀಶ, ಇವ ಸತೀಶ ಎಲ್ಲ ರಂಗಗಳಲ್ಲೂ ಕೂಡ ನಿಮ್ಮನ್ನೆಲ್ಲ ಇವತ್ತು ತಯಾರು ಮಾಡಿ ನನ್ನ ಕಾಲೇಜು NCCಯಲ್ಲಿ ಪ್ರೈಸ್ ತಗೊಳ್ಳಕ್ಕೆ ಬಹುಶಃ ಸತೀಶ ಕೂಡ ಕಾರಣಕರ್ತ. ಜೊತೆಗೆ ಕೋಲಾರ ಜಿಲ್ಲೆಯಲ್ಲಿ 2 ಬಾರಿ ನ್ಯಾಕಲ್ಲಿ B++ ತಗೊಂಡಿರ್ತಕ್ಕಂಥದ್ದು ನಮ್ಮ ಕಾಲೇಜಿನ ಹೆಗ್ಗಳಿಕೆ.
ಯಾಕೆ ಹೇಳ್ತೀನಿ ಅಂದ್ರೆ, ಇಲ್ಲಿ ಕಾಲೇಜಲ್ಲಿ ಪಾಠ ಮಾಡ್ತಕ್ಕಂಥ ಎಲ್ಲ ಲೆಕ್ಚರರ್ಸ್ ಕೂಡ ಬಹಳ ಲವಲವಿಕೆಯಿಂದ ನಿಮಗೆಲ್ಲ ಕೂಡ ಗ್ರಾಮೀಣ ಭಾಗದ ಮಕ್ಕಳು ವಿದ್ಯೆ ಕಲಿಸಬೇಕು ಅನ್ನೋ ಮುತುವರ್ಜಿಯಿಂದ ಪಾಠ ಮಾಡ್ತಾರೆ. ನಾನು ಕೂಡ ಅನೇಕ ಸೌಲಭ್ಯಗಳು ಕಲ್ಪಿಸಿದ್ದೇನೆ. ಇನ್ನು 2 ಸೌಲಭ್ಯ ಟೆಂಡರ್ ಆಗಿತ್ತು, ಕೆಲಸ ಮಾಡಿರಲಿಲ್ಲ. ಅದಕ್ಕೆ ಚೀಫ್ ಆಫೀಸರ್ ಅಧ್ಯಕ್ಷ ಇವತ್ತೇ ಹೇಳ್ತಾ ಇದ್ದೇನೆ, ಒಂದು ವಾರದೊಳಗಡೆ ಕ್ಯಾಂಟೀನ್ ಫೌಂಡೇಶನ್ ಆಗಬೇಕು. ಆಗಿಲ್ಲ ಅಂದ್ರೆ ನೋಡ್ಕೊಳ್ಳಿ, ಇವರೇ ಅಧ್ಯಕ್ಷರು, ನೀವೆಲ್ಲ ಮುನ್ಸಿಪಲ್ ಮುಂದೆ ಧಿಕ್ಕಾರ ಧಿಕ್ಕಾರ ಶುರು ಆಗ್ಬೇಕು ಅಲ್ಲ. ಇವತ್ತೇ ಹೇಳ್ತಾ ಇದ್ದೀನಿ, ಒಂದು ವಾರದೊಳಗಡೆ ಕ್ಯಾಂಟೀನ್ ಸ್ಥಾಪನೆ ಮಾಡಬೇಕು. ಇಲ್ಲಿ ಬರ್ತಕ್ಕಂಥ ಉಪನ್ಯಾಸಕರಿಗೆ, ಮಕ್ಕಳಿಗೆ ಎಲ್ಲರೂ ಕೂಡ ಕಡಿಮೆ ದರದಲ್ಲಿ ತಿಂಡಿಯನ್ನು ಕೊಡುವಂತಾಗಬೇಕು. ಇದರ ಜೊತೆಗೆ ಇವತ್ತು ಒಂದು ಮಿನಿ ಫಿಲ್ಟರ್ನ, ಮೊದಲು ಟ್ಯಾಂಕಲ್ಲಿ ನೀರು ಕೊಡ್ತಾ ಇದ್ದೆ, ಆ ಟ್ಯಾಂಕಲ್ಲಿ ಕೊಡೋದಿಲ್ಲ, ಮಿನಿ ಫಿಲ್ಟರ್ನ ನಿಮ್ಮ ಕಾಲೇಜ್ ವ್ಯಾಪ್ತಿಯಲ್ಲೇ ಸ್ಥಾಪನೆ ಮಾಡ್ತೇನೆ. ಅದು ಕೂಡ ಒಟ್ಟೊಟ್ಟಿಗೆ ಆಗ್ಬಿಡ್ತದೆ. ಇದಾದ ನಂತರ ಒಂದು ಬೇಡಿಕೆ ಇದೆ, ಅದಕ್ಕೆ ಏನ್ ಮಾಡ್ತಾ ಇದ್ದೀನಿ, ಇವತ್ತು KSRTC ಅವ್ರು ಕರೆಸ್ಬೇಕು ಅಂತಿದ್ದೀನಿ, ಬರ್ಲಿಲ್ಲ ಅವರು. KSRTC manager ಕರೆಸಿ ವಿಶೇಷವಾಗಿ ಬಂಗಾರಪೇಟೆ ಕಾಲೇಜ್ ಸಮಯದಲ್ಲಿ 4 ಬಸ್ ಸ್ಟ್ಯಾಂಡ್ ಇರ್ತಕ್ಕಂಥ KSRTC ಬಸ್ಸುಗಳನ್ನ ಓಡಿಸೋದಕ್ಕೆ ವ್ಯವಸ್ಥೆಯನ್ನ ಮಾಡ್ತೇನೆ. ಯಾಕೆಂದ್ರೆ ನಾನು ಒಂದು ಬಸ್ ಓಡಿಸಿದ್ರೆ ಮಕ್ಕಳು ಸಾಕಾಗೋದಿಲ್ಲ. ಯಾಕೆಂದ್ರೆ ಸರ್ಕಾರ ಇವತ್ತು ಬಹಳಷ್ಟು ಬಸ್ಸುಗಳು ಕೊಟ್ಟಿದ್ದೀವಿ ನಾವು. ಬಸ್ ಸ್ಟ್ಯಾಂಡಲ್ಲಿ ಅಪ್ಪ ಪ್ಯಾಸೆಂಜರ್ ಇಲ್ಲದೆ ಆ ಬಸ್ಸುಗಳು ನಿಲ್ಲಿಸ್ಕೊಂಡಿರ್ತಾರೆ. ಅದಕ್ಕೆ ಹೇಗೋ ಸರ್ಕಾರ ಫ್ರೀ, ಹೆಣ್ಣು ಮಕ್ಕಳಿಗೆ ಮೊದಲೇ ಫ್ರೀ. ಇವತ್ತು ಇದರೊಟ್ಟಿಗೆ ಇನ್ನು 14 ಟಾಯ್ಲೆಟ್ಗಳು ಹೊಸದಾಗಿ ಮಂಜೂರು ಮಾಡಿಸಿದ್ದೇನೆ, ಅದನ್ನು ಕೂಡ ಇಲ್ಲಿ ಕಟ್ಟುವ ವ್ಯವಸ್ಥೆಯನ್ನು ಮಾಡ್ತೇನೆ. ಅದರೊಟ್ಟಿಗೆ ಪ್ರಿನ್ಸಿಪಾಲ್ ಮೇಡಮ್ ಹೇಳಿದ್ದೀನಿ, ಒಬ್ಬ ಟಾಯ್ಲೆಟ್ ಶುಚಿ ಮಾಡತಕ್ಕಂಥದಕ್ಕೆ ಒಂದು ಪರ್ಮನೆಂಟ್ ಸಿಬ್ಬಂದಿಯನ್ನ ನೇಮಕ ಮಾಡಿ ಆ ಹಣವನ್ನ ನಮ್ಮ CDCಯಿಂದ ಕೊಡ್ತೇವೆ. ಯಾಕೆಂದ್ರೆ ನೀವೆಲ್ಲ ಚೆನ್ನಾಗಿ ಓದ್ಬೇಕು. ಇಲ್ಲೆಲ್ಲ ಕೂಡ ಸೆಕ್ಯೂರಿಟಿಯವ್ರನ್ನ ಅಪಾಯಿಂಟ್ ಮಾಡ್ಕೊಳ್ತೀವಿ. ಮುಂದೆ ಸ್ವಲ್ಪ ಹುಡುಗರು ಪೋಲಿಯೋ ಆಟ ಆಡ್ತಾ ಇದ್ರು, ಪೊಲೀಸ್ ಕೆಲಸ ಬಂದೋಬಸ್ತ್ ಮಾಡಿಸಿದ್ದೇನೆ. ಈಗ ಎಲ್ಲ ಪೊಲೀಸ್ನವರು ನಿಮ್ಮಲ್ಲಿ ಕಣ್ಣಿಟ್ಟಿರ್ತಾರೆ. ನಿಮ್ಮ ಗಮನ ಇರಬೇಕು. ಈ ವಯಸ್ಸಲ್ಲಿ ತುಂಟಾಟ ಮಾಡ್ತಕ್ಕಂಥದ್ದು, ಚೇಷ್ಟೆ ಇವೆಲ್ಲ ಸಹಜ. ಇವುಗಳ ಮಧ್ಯೆ ವಿದ್ಯಾಭ್ಯಾಸ ಕೂಡ ಬೆಲೆ ಕೊಡಬೇಕು. ಈ ಹಂತದಲ್ಲಿ ನೀವು ಓದಿಲ್ಲ ಅಂದ್ರೆ ಮುಂದೆ ಜೀವನದಲ್ಲಿ ಹಂಗಾಗ್ಬಾರ್ದು. ನೀವೆಲ್ಲ ಕೂಡ KAS ಮಾಡ್ಬೇಕು, IAS ಮಾಡ್ಬೇಕು, MBBS ಮಾಡ್ಬೇಕು. ನೀವೆಲ್ಲ ಸಮಾಜದಲ್ಲಿ ಒಳ್ಳೆಯ ಸ್ಥಾನವನ್ನು ಅಲಂಕರಿಸಿ ನಿಮಗೆ, ನಿಮ್ಮ ತಂದೆ ತಾಯಿಗಳಿಗೆ, ಈ ಒಂದು ಕಾಲೇಜಿಗೆ, ವಿಶೇಷವಾಗಿ ನಮ್ಮ ಪ್ರಿನ್ಸಿಪಲ್ ಮೇಡಮ್ ಅವರಿಗೆ ನೀವು ಗೌರವ ಅಂತ ತಂದ್ಕೊಡ್ಬೇಕು. ತಂದ್ಕೊಡ್ತೀರಲ್ಲ? ಖಂಡಿತ ಕೂಡ ನಿಮ್ಮ ಮೇಲೆ ವಿಶ್ವಾಸ ಇದೆ, ಗೌರವ ಇದೆ. ನಾನು ಹೇಳ್ತೇನೆ, ಈ ಕಾಲೇಜನ್ನ ಅಭಿವೃದ್ಧಿ ಮಾಡಿ ಮೂಲಭೂತ ಸೌಕರ್ಯಗಳ ಜವಾಬ್ದಾರಿ ನಂದು, ಚೆನ್ನಾಗಿ ಓದಿ ಕೀರ್ತಿ ತರ್ತಕ್ಕ ಜವಾಬ್ದಾರಿ ನಿಮ್ಮದು. ಇವತ್ತು ಸ್ಪೋರ್ಟ್ಸ್ ಗ್ರೌಂಡ್ ನೋಡಿ ಮಾಡ್ತಾ ಇದ್ದೀವಿ, ಗ್ರೌಂಡ್ ಮಾಡ್ತಾ ಇದ್ದೀವಿ, ಸ್ಪೋರ್ಟ್ಸ್ ಪೈಂಟಿಂಗ್ ಮಾಡ್ಕೊಡ್ತೀನಿ, ಅದು ಕೂಡ ನೀವು ಶುರು ಮಾಡ್ಕೋಬೋದು. ಈ ಥರ ಕಾರ್ಯಕ್ರಮ ಮಾಡೋದಕ್ಕೆ ಒಂದು ರಂಗಮಂದಿರ ಕೂಡ ಮಂಜೂರು ಮಾಡಿಸಿದ್ದೀನಿ, ಅದು ಆಡಿಟೋರಿಯಂ, ಅದನ್ನು ಬೇಗ ಸ್ಟಾರ್ಟ್ ಮಾಡ್ತೀನಿ. ಉದ್ದೇಶ ಇಷ್ಟೇ, ನೀವೆಲ್ಲ ಚೆನ್ನಾಗಿ ಓದಬೇಕು ಅಂತ ಹೇಳಿ ನಮ್ಮ ಕನಸಿಷ್ಟೇ. ನೀವೆಲ್ಲ ಒಳ್ಳೆಯ ಪ್ರಜೆಗಳಾದರೆ ಬಹುಶಃ ನಿಮ್ಮ ಜೀವನ ಸುಗಮ ಆಗ್ತದೆ. ನಿಮ್ಮನ್ನು ಕಷ್ಟಪಟ್ಟು ಓದಿದಂತಹ ಅಪ್ಪ ಅಮ್ಮಂದರಿಗೆ ಸಹಾಯ ಆಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಕೂಡ ವಿದ್ಯಾಭ್ಯಾಸ ಮಾಡಬೇಕು. ಇನ್ನು ಜಾನಪದ ಕಲೆ, ಇವತ್ತು ನಾವು ಈ ಜಾನಪದ ಕಲೆ ನೋಡಿದಾಗ ಆ ಕಲಾ ತಂಡಗಳು ನೋಡಿ, ಇಷ್ಟೆಲ್ಲ ನಿಮಗೆ ಡ್ರಮ್ಮು ಹಾರ್ಮೋನಿಯಂ ಎಲ್ಲ ಇರ್ತದೆ, ಆದ್ರೆ ಅಲ್ಲಿಗೆ ಸೌಂಡ್ ಹಾಕಿದ್ರೆ ತಂತ ನೀವೇ ಕುಡಿತಾ ಇರ್ತೀರಿ. ಅದಕ್ಕೆ ಯಾರು ಲಿಂಗ ಭೇದ ಇಲ್ಲ, ವಯಸ್ಸಿನ ಅಂತರ ಇಲ್ಲ. ಸಣ್ಣ ಮಗು ಕೂಡಿ 3 ಕ್ಲಾಸ್ ಮಗು ತಮಟೆ ಹಾಕಿದ್ರೆ ಅಲ್ವಾ? ಅದು ಆ ಜಾನಪದ ಕಲೆಯ ತಾಕತ್ತು. ಇವತ್ತು ಯಾರು ಕೂಡ ತಮಟೆ ಹೇಳ್ತಾರೆ ಒಂದು ಕಾಲದಲ್ಲಿ, ಏ ಪಾಲಕಿಡ್ರ ಅದೇನ್ ಕೊಟ್ಟೆ ಅಂತ ಬಾತ್ರೂಮ್ ಅಂತ. ಆದ್ರೆ ಇವತ್ತದು ಅಲ್ಲಿಗೆ ಇದೆಯಲ್ಲ, ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಖ್ಯಾತಿ ಪಡೆದು ಕರ್ನಾಟಕ ರಾಜ್ಯದಿಂದ ಸಾವಿರಾರು ಕಲಾವಿದರು ಫಾರಿನ್ ಹೋಗಿ ಅಲ್ಲಿಗೆ ಹೋಗ್ಬಿಡ್ತಾರೆ ಅಲ್ವಾ? ಇದು ನಮ್ಮ ಪದ್ಮಶ್ರೀ ಪ್ರಶಸ್ತಿ ಪಡ್ಕೊಂಡ್ರು. ಇದು ನಮ್ಮ ಕರ್ನಾಟಕದ ಗಂಡು ಕಲೆಗೆ ವೀರಗಾಸೆ, ಭರತನಾಟ್ಯ ಆಗ್ಬೋದು, ಗಾರ್ಡಿ ಕುಣಿತ ಆಗ್ಬೋದು, ಡೊಳ್ಳು ಕುಣಿತ ಆಗ್ಬೋದು, ಪಟ ಕುಣಿತ ಆಗ್ಬೋದು. ಈ ಜಾನಪದ ಇರ್ತಕ್ಕಂಥ ತಾಕತ್ತು ಕರ್ನಾಟಕದಲ್ಲಿ ಮಾತ್ರ ಸಾಧ್ಯ. ಹಾಗಾಗಿ ನಿಮಗೆಲ್ಲ ಒಳ್ಳೇದಾಗಲಿ, ನೀವೆಲ್ಲ ಕೂಡ ನಿಮ್ಮ ಭವಿಷ್ಯ ಉಜ್ವಲವಾಗಲಿ, ನಿಮ್ಮ ಒಂದು ವಿದ್ಯಾಭ್ಯಾಸದ ಅನುಕೂಲಕ್ಕಾಗಿ ನಾನು ಸದಾ ನಿಮ್ಮೊಟ್ಟಿಗೆ ಇರ್ತೇನೆ ಮಾತನ್ನು ಹೇಳಿ, ಏನು 2-3 ಇದೆ, ಆದಷ್ಟು ಬೇಗ ಈ ತಿಂಗಳಲ್ಲಿ ಪ್ರಾರಂಭ ಮಾಡೋದಕ್ಕೆ, ಅಂದರೆ ಏಪ್ರಿಲ್ 8 ಶತವಾಯಗತೆಯ ಕುಡಿಯುವ ನೀರು ಕ್ಯಾಂಟೀನ್ ಮಾಡಿಕೊಡ್ತೀನಿ, ಬಸ್ಸು, ಈ 3 ವ್ಯವಸ್ಥೆಯನ್ನು ಖಂಡಿತ ಮಾಡಿಕೊಡ್ತೇನೆ ಮಾತನ್ನು ಹೇಳಿ ನನ್ನನ್ನು ಕೂಡ ಒಂದು ಕಾರ್ಯಕ್ರಮ ಕರೆಸಿದ್ದಕ್ಕೆ ಮತ್ತು ನಮ್ಮೊಟ್ಟಿಗೆ ಸಮಯ ಕಳೀಲಿಕ್ಕೆ ವಿಶೇಷವಾಗಿ ಧಾನ್ಯಗಳ ಪೂಜೆ ಮಾಡುವಂಥ ಭಾಗ್ಯ ಕಲ್ಸಿಕೊಟ್ಟಿದ್ದಕ್ಕಾಗಿ ಈ ಶಾಲೆಯ ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದಗಳು ತಿಳಿಸ್ತೇನೆ. ನಾವೇನೇ ಮಾಡಿದ್ರು ಕೂಡ, ಎಷ್ಟೇ ಮುಂದುವರೆದ್ರು ಕೂಡ ಕಂಪ್ಯೂಟರ್ ಮೋಸ ತಿನ್ನಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೆ ಫಸ್ಟ್ ನಾವು ಅದಕ್ಕೆ ಹೇಳ್ತಾರೆ ಕಬೀರ್ ದಾಸರು, ದಾನೆ ದಾನೆ ಪೋ ಲಿಖ ಹೈ ಖಾನೆ ವಾಲ ಕಾ ನಾಮ್. ಪ್ರತಿ ತಿಂತಕ್ಕಂತ ಪ್ರತಿ ಹಗಲಿನ ಮೇಲೆ ಆ ಭಗವಂತ.
ಬಿಸಿಲು ಜಾಸ್ತಿ ಆಗಿರೋದ್ರಿಂದ ನಮ್ಮ ಬಾಯಾರಿಕೆಯನ್ನು.